ಕೋಚಿಮುಲ್ ಒಕ್ಕೂಟದ ಆಡಳಿತ ಮಂಡಳಿಯ ಅಭಿವೃದ್ಧಿಯನ್ನು ಸಹಿಸದೆ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ ರವರು ಸುಖಾಸುಮ್ಮನೆ ಆರೋಪಗಳು ಮಾಡುತ್ತಿದ್ದು ಅವರಿಗೆ ಶೋಭೆ ತರುವುದಿಲ್ಲ ಎಂದು ಶಾಸಕ ಕೆವೈ ನಂಜೇಗೌಡ ಅಸಮಾಧಾನ ವ್ಯಕ್ತಪಡಿಸಿದರು. ನಗರದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕೋಚಿಮುಲ್ ಆಡಳಿತ ಮಂಡಳಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮುಂದಿನ ಆಡಳಿತ ಮಂಡಳಿ ಕೋಚಿಮುಲ್ ಹಾಲು ಒಕ್ಕೂಟದ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಸೋತಿದ್ದು, ಅವರಿಗೆ ಇಂದಿನ ಕೋಚಿಮುಲ್ ಆಡಳಿತ ಮಂಡಳಿಯ ಅಭಿವೃದ್ಧಿ ಕಾರ್ಯಗಳನ್ನು ಕಂಡು ಸಹಿಸಿಕೊಳ್ಳದೆ ನಮ್ಮ ಆಡಳಿತ ಮಂಡಳಿಯ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವುದು ಸರಿ ಬರುವುದಿಲ್ಲ ಎಂದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಂವಿಕೆ ಡೈರಿಗೆ ಮಾಜಿ ಸಚಿವ ಬಚ್ಚೇಗೌಡರವರು ಜಾಗವನ್ನ ಗುರುತಿಸಿ ನೀಡಿದ್ದು, ಅದು ಕೆವಿ ನಾಗರಾಜ್ ಅವರಿಗೆ ನೆನಪಿಲ್ಲ. ಇನ್ನು ಇವರು ಬಿಜೆಪಿಯ ಸುಧಾಕರ್ ಅವರ ಹಿಂದೆ ಹೋಗಿದ್ದಾರೆ. ಇನ್ನು ಒಳಿಯ ಕಾರ್ಯಕ್ರಮಗಳಿಗೆ ಆದ್ಯತೆ ನೀಡಿದ್ದ ಬಿಎನ್ ಬಚ್ಚೇಗೌಡರವರ ನೆನಪು ಎಲ್ಲಿ ಇರುತ್ತದೆ ಎಂದು ತಿರುಗೇಟು ನೀಡಿದರು. ನಮ್ಮ ಆಡಳಿತ ಮಂಡಳಿಗೆ ಸಿಕ್ಕ 5 ವರ್ಷಗಳ ಅವಧಿಯಲ್ಲಿ ಕೇವಲ 2 ವರ್ಷದ ಅವಧಿ ಮಾತ್ರ ಅಧಿಕಾರ ಸಿಕ್ಕಿದ್ದು, ಸಿಕ್ಕಿರುವ ಅವಧಿಯಲ್ಲಿ ಅಭಿವೃದ್ಧಿಗೆ ಆದ್ಯತೆಯನ್ನು ನೀಡಲಾಗಿದೆ. ಕೊರೋನಾ ಮಹಾಮಾರಿ ಮತ್ತು ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷದ ಸರ್ಕಾರ ಪತನಗೊಂಡು ಬಿಜೆಪಿ ಅಧಿಕಾರದಲ್ಲಿ ಅಭಿವೃದ್ಧಿಯಲ್ಲಿ ಹಿನ್ನಡೆಯನ್ನ ಅನುಭವಿಸಬೇಕಾಯಿತು ಎಂದು ಹೇಳಿದರು. ರೈತರ ಪರವಾಗಿ ಒಲವು ತೋರಿಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಶೀಘ್ರದಲ್ಲೇ ರಾಜ್ಯದ ಹಾಲು ಒಕ್ಕೂಟದ ಅಧ್ಯಕ್ಷರ ಸಭೆಯನ್ನ ಕರೆದು ಹಾಲಿನ ದರ ಏರಿಕೆಯ ತೀರ್ಮಾನವನ್ನ ಮಾಡಲು ಚಿಂತನೆಯನ್ನ ನಡೆಸಿದ್ದಾರೆ ಎಂದರು. ಆಂಧ್ರಪ್ರದೇಶದ ತಿರುಪತಿ ತಿರುಮಲ ದೇವಸ್ಥಾನದ ಲಡ್ಡುವಿಗೆ ಕೆಎಂಎಫ್ ತುಪ್ಪವನ್ನು ಪುನಃ ಬಳಕೆ ಮಾಡಿಕೊಳ್ಳುತ್ತಿರುವುದು ಹೆಚ್ಚು ಅನುಕೂಲವಾಗುತ್ತಿದೆ, ಬೇಡಿಕೆಯೂ ಸಹ ಹೆಚ್ಚಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಸರ್ವ ಸದಸ್ಯರ ಸಭೆಯು ಇತಿಹಾಸದ ಜಿಬಿಎಂ ಸಭೆಯಾಗಿದ್ದು, ಇದು ಮೆಚ್ಚುಗೆಯ ವಿಷಯವಾಗಿದೆ ಎಂದು ನುಡಿದರು. ಈ ಸಂದರ್ಭದಲ್ಲಿ ಕೋಮುಲ್ ನಿರ್ದೇಶಕರಾದ ಕಾಂತರಾಜು, ಕಾಡೇನಹಳ್ಳಿ ನಾಗರಾಜ್, ಅನುಮೇಶ್, ಭರಣಿ ವೆಂಕಟೇಶ್, ಡಿವಿ ಹರೀಶ್, ಊಲವಾಡಿ ಬಾಬು, ಕೋಚಿಮುಲ್ ನಿರ್ದೇಶಕ ಗೋಪಾಲಮೂರ್ತಿ ಇತರರು ಇದ್ದರು.
ಅಧ್ಯಕ್ಷರು ಕೂಡ ತೃಪ್ತಿಕರವಾಗಿ ನಮ್ಮ ಈ ಒಂದು ವರ್ಷದ ನಮ್ಮ ಆಡಳಿತ ಮಂಡಳಿಯ ಅಧಿಕಾರವನ್ನ, ಆಡಳಿತವನ್ನ, ಒಂದೊಂದು ವಿಷಯಗಳನ್ನ ತಂದಿದ್ವಿ. ಅದಕ್ಕೆ ಸರ್ವಾನುಮತದ ಒಪ್ಪಿಗೆ ಕೂಡ ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಆಡಳಿತ ಮಂಡಳಿಯ 5 ವರ್ಷ ಅವಧಿ, ಅದರಲ್ಲಿ ಇವತ್ತು ವಿಶೇಷವಾಗಿ ನನ್ನ ಪ್ರಕಾರ ಇವತ್ತಿನ 23-24ನೇ ಸಾಲಿನ ವಾರ್ಷಿಕ ಮಹಾಸಭೆ ಏನು ಇವತ್ತು ನಡೆಸಿದ್ವಿ, ಈ ಅವಧಿಯ ಕೊನೆಯ ಸಭೆ, ಈ ಅವಧಿಯ. ಆದರೆ ನಮ್ಮ ಆಡಳಿತ ಮಂಡಳಿ 5 ವರ್ಷ ಅವಧಿಯಲ್ಲಿ ತಗೊಂಡಂತ ಹಾಲು ಉತ್ಪಾದಕರ ಪರವಾಗಿ ಕಾರ್ಯಕ್ರಮಗಳನ್ನ ಸಭೆಯ ಮುಂದೆ ಇಟ್ವಿ. ಅದ್ರ ಜೊತೆಯಲ್ಲಿ ವಿಶೇಷವಾಗಿ 1 ವರ್ಷ 4 ತಿಂಗಳು ಅವಧಿ ಆಡಳಿತ ಇದೆಯಲ್ಲ ನಮ್ದು, ಇದು ಇತಿಹಾಸ ಪುಟಗಳಲ್ಲಿ ಉಳ್ಕೊಂಡಂತ ನಮ್ಮ ಈ ಆಡಳಿತ ಮಂಡಳಿ ತೀರ್ಮಾನಗಳು. 1 ವರ್ಷ 4 ತಿಂಗಳು ಏನ್ ನಮ್ಮ 5 ವರ್ಷ ಅವಧಿ ಇತ್ತು, 5 ವರ್ಷದಲ್ಲಿ ನಮಗೆ ಸಿಕ್ಕಂತ ಅವಕಾಶ ಬರೀ ಒಂದು 2 ವರ್ಷ. ಅದಾದ್ಮೇಲೆ ಕೊರೋನಾ, ಅದಾದ್ಮೇಲೆ ಬಿಜೆಪಿ ಸರ್ಕಾರ ಬದಲಾವಣೆ ಆದ ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ಕೋರ್ಟು ಕಚೇರಿ ವಿಭಜನೆ ಹೆಸರು ಹೇಳಿಕೊಂಡು ಕೋರ್ಟು ಕಚೇರಿಗಳಿಗೆ ಹೋಗಿ ನಮ್ಮ ಆಡಳಿತ ಮಂಡಳಿ ಅಧಿಕಾರವನ್ನು ಮೊಟಕುಗೊಳಿಸಿ ಪಾಪ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಿರ್ದೇಶಕರುಗಳನ್ನ 5 ವರ್ಷ ಅವಧಿಗೆ ಆಯ್ಕೆ ಮಾಡಿ ಕಳಿಸಿದ್ರೆ ಅವರ ಆಡಳಿತವನ್ನು ಮೊಟಕುಗೊಳಿಸಿ ಬಿಜೆಪಿ ಸರ್ಕಾರದಲ್ಲಿ ಆ ಜಿಲ್ಲೆಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಾಲು ಉತ್ಪಾದಕರ ಪರವಾಗಿ ಏನು ಪ್ರಸ್ತಾವನೆ ಮಾಡದೆ ಹಾಲು ಉತ್ಪಾದಕರ ಪರವಾಗಿ ಏನು ತೀರ್ಮಾನ ತಗೊಳಕ್ಕೆ ಅವಕಾಶ ಇಲ್ಲದೆ ಬಿಜೆಪಿ ಸರ್ಕಾರ ಬಂದ ಮೇಲೆ ಕೊಟ್ಟಂತ ತೊಂದರೆ ಜೊತೆಗೆ ಏನು ನಾವು ಎಮ್ಮಿ ಕೃಷ್ಣಾಪುರ ಹೆಸರಲ್ಲಿ ಎಮ್ಮಿಗೆ ಗೋಲ್ಡನ್ ಡೈರಿ ಅಂತ ಮಾಡಕ್ ಕೊಟ್ಟಿದ್ವಿ, ಅದಕ್ಕೂ ಕೂಡ ತಡೆ ಆಜ್ಞೆ ಬಂತು. ಯಾವುದೇ ತೀರ್ಮಾನ ತಗೊಳೋದಕ್ಕೂ ಕೂಡ ತಗೊಂಬಾರ್ದು ಆಡಳಿತ ಮಂಡಳಿ ಅಂತೇಳಿ ಸರ್ಕಾರ ಆದೇಶ ಬಂತು. ಮತ್ತೆ ಕೋರ್ಟ್ ಹೋಯ್ತು, ವಿಭಜನೆ ಹೆಸರು ಹೇಳಿಕೊಂಡು ತೊಂದರೆಗಳಾಯಿತು. ಯಾವುದೇ ನಾವು ಡೆವಲಪ್ಮೆಂಟ್ಸ್ ಬಗ್ಗೆ ಹಾಲು ಉತ್ಪಾದಕರ ಬಗ್ಗೆ ತೀರ್ಮಾನ ತಗೊಳ್ಳೋ ಬಗ್ಗೆ ಅವಕಾಶ ಸಿಗ್ಲಿಲ್ಲ. ಅದು ಸರ್ಕಾರ ಬದಲಾವಣೆ ಆದ್ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿಗಳು ಮತ್ತೆ ಸಹಕಾರ ಮಂತ್ರಿಗಳು, ನಮ್ಮ 2 ಜಿಲ್ಲೆಯ ಮಂತ್ರಿಗಳು ಮತ್ತೆ 2 ಜಿಲ್ಲೆಯ ಶಾಸಕರುಗಳು ನಮ್ಮ ಆಡಳಿತ ಮಂಡಳಿ ನನ್ನ ಪ್ರಕಾರ ಇನ್ನು 2 ತಿಂಗಳಲ್ಲಿ ಕಂಪ್ಲೀಟ್ ಅದು ಡೆವಲಪ್ಮೆಂಟ್ ಆಗುತ್ತೆ. ಅದ್ರ ಜೊತೆಗೆ ವಿಶೇಷವಾಗಿ ಐಸ್ ಕ್ರೀಮ್ ಪ್ಲಾಂಟ್ ಅನ್ನು ಕೂಡ ತಮ್ಮ ಒಕ್ಕೂಟಕ್ಕೆ ತಗೊಂಡಿದ್ವಿ. ಐಸ್ ಕ್ರೀಮ್ ಪ್ಲಾಂಟ್ ನಮ್ಗೆ ಸಿಕ್ಕುವಂತ ಅವಕಾಶ ಇರಲಿಲ್ಲ. ಯಾವತ್ತೂ ಅಷ್ಟೇ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳು ಬೆಂಗಳೂರು ಮತ್ತೆ ಹಾಸನ ಈ ಕಡೆ ಹೋಗ್ತಾ ಇತ್ತು. ಅದು ನಮ್ಮ ಆಡಳಿತ ಮಂಡಳಿ ನಾವು ತಗೊಂಡಂತ ತೀರ್ಮಾನಕ್ಕೆ ಸರ್ಕಾರ ಸಹಕಾರ ಕೊಟ್ಟಿದ್ರಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿಯಲ್ಲಿ ಸುಮಾರು 60 ಕೋಟಿಯಲ್ಲಿ ಐಸ್ ಕ್ರೀಮ್ ಪ್ಲಾಂಟ್ ಅನ್ನು ಪ್ರಾರಂಭ ಮಾಡಿದ್ವಿ. ಈ 3 ಪ್ರಾಜೆಕ್ಟ್ ಜೊತೆಗೆ ನಮ್ಮ ಆಡಳಿತ ಮಂಡಳಿ ಒಂದು ತೀರ್ಮಾನ ಬಂದ್ವಿ. ನಮ್ಮ ಎರಡೂ ಜಿಲ್ಲೆಯ ಹಾಲು ಉತ್ಪಾದಕರ ಮಕ್ಕಳು ಹೈಯರ್ ಎಜುಕೇಶನ್ ಮಾಡುವಂತ ಹೆಣ್ಣು ಮಕ್ಕಳು ಬೆಂಗಳೂರು ಸುಮಾರು ಜನ ಇದ್ದಾರೆ. ಹಾಸ್ಟೆಲ್ ಬೇಕು, ಒಂದು ಹಾಸ್ಟೆಲ್ ಹಾಲು ಉತ್ಪಾದಕರ ಮಕ್ಕಳಿಗೆ ಅಂತೇಳಿ KMF ಅವರು ನಡೆಸ್ತಾ ಇದ್ದಾರೆ. ನಮ್ಮ ಆಡಳಿತ ಮಂಡಳಿ ಬಂದ್ಮೇಲೆ ನಾವು ತಗೊಂಡಂತ ತೀರ್ಮಾನ, ಮುಂದಿನ ದೂರದೃಷ್ಟಿ ಯೋಚನೆ ಮಾಡಿ ನಾವು ಈ ತರ ಪ್ರಾಜೆಕ್ಟ್ ತಗೊಂಡು ಹೋದಾಗ ಸಾಲಕ್ಕೆ ಹೋಗ್ಬಾರ್ದು. ಸರ್ಕಾರ ಯಾವತ್ತೂ ಅಷ್ಟೇ ನಮ್ಮ ಒಕ್ಕೂಟಗಳಿಗೆ ದುಡ್ಡನ್ನು ಕೊಡುವಂತ ಸಂಪ್ರದಾಯ ಇಲ್ಲ. ಆದ್ರಿಂದ ನಾವು ಹಾಲು ಉತ್ಪಾದಕರಿಗೆ ಒಳ್ಳೆ ರೇಟ್ ಕೊಡೋ ಜೊತೆಗೆ ಇತರೆ ಖರ್ಚುಗಳನ್ನ ಕಡಿಮೆ ಮಾಡಿಕೊಂಡು ಡೆವಲಪ್ಮೆಂಟ್ಸ್ಗೆ ಅಂತೇಳಿ 1 ರೂಪಾಯಿ 1 ಲೀಟರ್ಗೆ ಹಾಲನ್ನ ನಾವು ಡೆವಲಪ್ಮೆಂಟ್ಸ್ ತೆಗಿಬೇಕು ಅಂತ ತಗೊಂಡಂತ ತೀರ್ಮಾನ ಇವತ್ತು 350 ಕೋಟಿ ಪ್ರಾಜೆಕ್ಟ್ ಮಾಡ್ತಾ ಇದ್ರು ಕೂಡ ಸಾಲದ ಹೊರೆ ಇಲ್ಲ, ಹಾಲು ಉತ್ಪಾದಕ ತೊಂದರೆ ಆಗುವಂತ ಒಂದು ಭಯ ಇಲ್ಲ. ನಮ್ಮ ಹತ್ರ ಸುಮಾರು 250 ಕೋಟಿ ರೂಪಾಯಿ, ಸುಮಾರು 250 ಕೋಟಿ ರೂಪಾಯಿ ಇವತ್ತು ಕೂಡ ಡೆವಲಪ್ಮೆಂಟ್ಸ್ ಫಂಡಿಗೆ ಅಂತೇಳಿ ನಾವು ಏನು ಇದೆ. ಅದ್ರ ಜೊತೆಗೆ ಪ್ರತಿ ದಿವಸ ಸುಮಾರು 12 ಲಕ್ಷ, 11.5ರಿಂದ 12 ಲಕ್ಷ ಹಾಲು ಬರ್ತಾ ಇದೆ. ಪ್ರತಿ ದಿವಸ 12.5, 12 ಲಕ್ಷ ರೂಪಾಯಿ ಪ್ರತಿ ಅಕೌಂಟ್ಗೆ, ಪ್ರತಿ ಡೇ ಅದ್ರ ಅಕೌಂಟ್ಗೆ ಅಡ್ಜಸ್ಟ್ ಆಗುತ್ತೆ. ಒಂದಾದ್ರೆ ಇನ್ನೇನು 2 ತಿಂಗಳಲ್ಲಿ ನಮ್ಮ ಪವರ್ ಬಿಲ್ ಉಳಿತಾಯ ಆಗ್ತದೆ. ಸುಮಾರು 2 ಕೋಟಿ, ಸುಮಾರು 2 ಕೋಟಿ ರೂಪಾಯಿ ಏನು ಉಳಿತಾಯ ಆಗ್ತದೆ. ಅದು ಕೂಡ ಇದು ಮತ್ತೆ ಡೆವಲಪ್ಮೆಂಟ್ಸ್ ಫಂಡ್ಗೆ ಪ್ರತಿದಿನ ಅಡ್ಜಸ್ಟ್ ಆಗೋದು ಸೇರಿಸ್ಕೊಂಡ್ರೆ ಇನ್ನು 1.5 ವರ್ಷಕ್ಕೆ ನಮ್ಮ 3 ಪ್ರಾಜೆಕ್ಟ್ ಫೈನಲ್ ಆಗ್ತದೆ. 1 ರೂಪಾಯಿ ಸಾಲ ಇಲ್ಲದೆ ನನ್ನ ಪ್ರಕಾರ 3 ಪ್ರಾಜೆಕ್ಟ್ ಅನ್ನ ನಾವು ಕಂಪ್ಲೀಟ್ ಮಾಡ್ತೀವಿ. ಈ ಪ್ರಾಜೆಕ್ಟ್ ಜೊತೆಗೆ ಕೂಡ ಹಾಲು ಉತ್ಪಾದಕರಿಗೆ ಕರ್ನಾಟಕ ರಾಜ್ಯದಲ್ಲಿ 14 ಒಕ್ಕೂಟಗಳಲ್ಲಿ ಮಂಗಳೂರು ಅಂದ್ಬಿಟ್ರೆ, ಅದು ಮಂಗಳೂರು ಬರೀ ಎಮ್ಮೆ ಇದೆ, ಅದು ಎಮ್ಮೆ ಹಾಲು ಹೆಚ್ಚಿಗೆ ರೇಟ್ ಕೊಡೋದು ಬಿಟ್ರೆ ಹಾಲು ಉತ್ಪಾದಕರು ಕೂಡ ನಾವೇ ಮೊದಲನೇ ಸ್ಥಾನದಲ್ಲಿ ಹಾಲು ರೇಟ್ ಅನ್ನು ಕೊಡ್ತಾ ಇದ್ದೀವಿ. ಸುಮಾರು ಯೋಜನೆಗಳ ಕಾರ್ಯಕ್ರಮಗಳನ್ನ ನಮ್ಮ ಆಡಳಿತ ಮಂಡಳಿ ಕೊಟ್ಟಂತವ್ರು. ಇವತ್ತು ಈ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷರ ಮನವಿ ಮಾಡಿದ್ದೀವಿ. ನಮಗೆಲ್ಲ ಖುಷಿ ಆಗ್ತದೆ, ಒಳ್ಳೆ ಆಡಳಿತ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ, ಈ ಅವಧಿ ನಮ್ಮದು ಮುಗ್ದಿದೆ. ಮುಂದೆ ಬರುತ್ತೆ ಆಡಳಿತ ಮಂಡಳಿಗೂ ಅಷ್ಟೇ ನಾನು ರಿಕ್ವೆಸ್ಟ್ ಮಾಡೋದು, ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ರಾಜಕೀಯವಾಗಿ ಆಗ್ತಾ ಇರೋದೇನೆಂದ್ರೆ ಈಗಾಗಲೇ ಕೋರ್ಟ್ ಮೆಟ್ಲಲ್ಲಿ ಇರೋದ್ರಿಂದ ವಿಭಜನೆ ಅನ್ನೋ ವಿಷಯ ಕೋರ್ಟಲ್ಲಿ ಈಗಲೂ ಕೋರ್ಟಲ್ಲಿ ಇರೋದ್ರಿಂದ ನಮ್ಮ ಆಡಳಿತ ಮಂಡಳಿ ಒಂದು ವಿಶೇಷವಾದ ಒಂದು ಸ್ಪೆಷಲ್ GBM ಕರೆದು ಸರ್ವಾನುಮತದಿಂದ ಏನ್ ತೀರ್ಮಾನ ತಗೊಂಡಿದ್ದೀವಿ ನಾವು ವಿಭಜನೆ ಮಾಡಬಹುದು ಅಂತೇಳಿ ಇದನ್ನ ಸರ್ಕಾರಕ್ಕೆ ಮತ್ತು ಸರ್ಕಾರ ನಮ್ಗೆ ಅವಕಾಶ ತಪ್ಪಿಸಿದೆ. ತಪ್ಪಿಸಿದ್ದಕ್ಕೆ ಆ ವೆಂಕಟರಮಣ ಸ್ವಾಮಿ ನಂದಿನಲ್ಲಿ ಎಷ್ಟು ಸತ್ಯ ಇದೆ ನೋಡ್ರಿ. ಈಗ ಬೇರೆ ಬೇರೆ ಇಶ್ಯೂ ನೋಡ್ತಾ ಇದೆ, ನಾನು ಅದೇನೋ ಹೇಳಕ್ ಹೋಗೋದಿಲ್ಲ, ಎಲ್ಲ ತೋರಿಸ್ತಾ ಇದ್ದೀನಿ. ಮತ್ತೆ ಆ ವೆಂಕಟರಮಣ ಸ್ವಾಮಿ ನಂದಿನಿ ತುಪ್ಪನೇ ಸರಿ ನನ್ನ ಲಾಡುಗೆ ಅಂತೇಳಿ ಇವತ್ತು ಆದೇಶ ಮತ್ತೆ ನಂದಿಗೆ ಬಂದಿದೆ.
ನಂದಿನಿ ತುಪ್ಪಕ್ಕೆ ಬಂದಿದೆ. ಇವತ್ತು ನಂದಿನಿ ತುಪ್ಪ ಈಗಾಗಲೇ ನಾವು ತಿರುಪತಿಗೆ ಕೊಡ್ತಾ ಇದ್ದೀವಿ. ಇದು ಎಲ್ಲಾ ಒಕ್ಕೂಟಗಳು, ಕೋಲಾರ ಒಂದು ಒಕ್ಕೂಟ ಅಲ್ಲ, ಎಲ್ಲಾ ಒಕ್ಕೂಟಗಳಲ್ಲಿ ಏನ್ ನಾವು ತುಪ್ಪ ಮಾಡ್ತಾ ಇದ್ದೀವಿ, ನಂದಿನಿ ತುಪ್ಪ ಎಲ್ಲಕ್ಕೂ ಅನುಕೂಲ ಆಗ್ತದೆ. ಈಗಾಗಲೇ ತುಪ್ಪದಿಂದ ನಮ್ಗೆ ಒಳ್ಳೆ ಅನುಕೂಲ, ತಿರುಪತಿಯಿಂದ ತುಪ್ಪದ ಒಂದು ಮಾರ್ಕೆಟ್ ಒಳ್ಳೆ ಅನುಕೂಲ ಆಗಿದೆ. ಬೆಂಗಳೂರು ಕೋಲಾರ ತುಂಬಾ ಹತ್ತಿರವಾಗಿದೆ. ಕೆಎಂಎಫ್ ಯಾವ ಒಕ್ಕೂಟದಿಂದ ಎಷ್ಟು ಕೊಡ್ಬೇಕು ಅಂತ ಒಂದು ಆದೇಶ ಆಗಿದೆ. ಅದಲ್ಲಿ ನಾವು ಹತ್ತಿರವಾಗಿರೋದ್ರಿಂದ ನಮಗೆ ಹೆಚ್ಚಿಗೆ ಕೊಡಬೇಕು ಅಂತ ಹೇಳಿದ್ರೆ ಮೊದಲಿಂದ ಕೂಡ ಹೆಚ್ಚಿಗೆ ನಮ್ಮ ಕೋಲಾರಕ್ಕೆ ಸಿಗ್ತಾ ಇದೆ ಬೇಡಿಕೆ ಇದೆ.
ಸರ್, ಎಷ್ಟು?